ರಾಮೇಶ್ವರದಲ್ಲಿ ಇಲ್ಲಿ ಬಿಡದಿ ಹತ್ರ ಇದೆ, Wonderlaದ ಬಿಡದಿ ಹತ್ರ. ನನ್ನ ಕಾಲು ಭಾಳ ತುಂಬ ನೋಯ್ತಾ ಇತ್ತು. ಹೋದ ಸಲ ನಾನು ಪ್ರತ್ಯಂಗಿರಿ ಹೋಮ, ಕಾಲಭೈರವ ಮಾಡಿಸಿದ್ದೀನಿ. 15 ದಿವಸದಲ್ಲೇ ನಂಗೆ ಆರಾಮಾಯಿತು. ಆಮೇಲೆ ಯಾರಿಗೆ ಮಾಟ ಮಂತ್ರ ಮತ್ತು ಆರ್ಥಿಕ ಪರಿಸ್ಥಿತಿ ಯಾರಿಗೆ ಏನಿರ್ತದೋ ಇಲ್ಲಿ ಹೋಮ ಮಾಡಿಸ್ತಾರೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೂ ಮಾಡ್ತಾರೆ. ಆಮೇಲೆ ಇಲ್ಲಿ ಬಂದವರಿಗೆ ಅನ್ನಪ್ರಸಾದ ನಡೆಯುತ್ತದೆ. ಎಲ್ಲರಿಗೂ ಇದು ಇದ್ರ ಬಗ್ಗೆ ಎಲ್ಲರಿಗೂ ಜಾಸ್ತಿ ತಿಳಿಯಲಿ ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ವರದರಾಜೇಶ್ವರ ಕೆಂಪು ಲಿಂಗ ಮೇಲೆ ಇದು ಕಾಳಿಂಗ ಸರ್ಪದಲ್ಲಿ ಇದ್ದಾನೆ. ಅವರು ನನಗೆ ಇಲ್ಲಿ ಮಾನಸಿಕವಾಗಿ ಇದ್ದೆ ನಾ ಮೊದಲು. ಈ ಸಲ ನಾನು ತುಂಬ ಅಂದ್ರೆ ಒಂದು ತಿಂಗಳಲ್ಲಿ ನಾನು ಆರಾಮಾಗಿದ್ದೇನೆ.
ಆರೋಗ್ಯ ವಿಚಾರದಲ್ಲಿ ನಿಮ್ಗೆ?
ಆರೋಗ್ಯದ ತುಂಬ ಬದಲಾವಣೆ ಆಗಿದೆ. 15 ದಿವಸದಲ್ಲೇ ಆರಾಮ ಆಗಿದೆ.
ಹೌದ್ರಾ? ಓಕೆ.
ಪ್ರತಿ ಪ್ರತಿ ಅಮಾವಾಸ್ಯೆಗೂ ಇಲ್ಲಿ ಪ್ರತಿಯೊಬ್ಬರಿಗೂ ಅನ್ನಪ್ರಸಾದ ನಡೆಯುತ್ತೆ.
ಹಾಂ, ಹೇಳಿ. ದೇವರು ಪವಾಡ ಪವಾಡ ಸ್ವಾಮಿ.
ದೇವರ 15 ದಿವಸದಲ್ಲಿ ನನಗೇನು ಗೊತ್ತಿಲ್ಲ, ಮತ್ತು ಬರಬೇಕಂತ ಅನ್ನಿಸ್ತದೆ. ಎಲ್ಲಿ ಎಷ್ಟೋ ದೂರಿಂದ ಊರಿಂದನ ಬರ್ತಾ ಇದ್ದಾರೆ ಇಲ್ಲಿ.
ಸರಿ.
ನಮಸ್ಕಾರ.
ನಮಸ್ತೆ.
ನನಗೆ ತುಂಬ ಕಷ್ಟ ಇತ್ತು. ಶುಗರ್ ಹೆಚ್ಚಾಗಿ ಕಾಲು ಸಿಕ್ಕಾಪಟ್ಟೆ ಊದಿತ್ತು. ಅದು ಗುರುಗಳ ದಯದಿಂದ, ದೇವ್ರ ದಯದಿಂದ ನನಗೆ ಫುಲ್ ಕಡಿಮೆ ಆಗಿದೆ ಈಗ. ಹಾಗಾಗಿ ನಾನು ಈಗ ಹಾಸ್ಪಿಟ್ಲನ್ನು ಇದು ಮಾಡಿ ಇಲ್ಲೇ ಈ ದೇವಸ್ಥಾನಕ್ಕೆ ಬಂದು ದೇವರಿಗೆ ಮೊರೆ ಹೊಕ್ಕಿದ್ದೀನಿ. ಅದರಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ಇದೇ ಥರ ಆಗಲಿ ಅಂತೇಳಿ ಫುಲ್ ಕಡಿಮೆ ಆಗಿದೆ. ಕಾಲು ಊತ ಎಲ್ಲ ಕಡಿಮೆ ಆಗಿ ಗಾಯ ಒಂದು ಬಾಕಿ ಇದೆ. ಅದು ಈ ಸಲ ಬಂದಾಗ ಗುರುಗಳು ಫುಲ್ ಕಡಿಮೆ ಆಗುತ್ತೆ, ಭಯ ಪಡಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ದೇವ್ರ ಬಗ್ಗೆ ಮತ್ತು ದೇವಸ್ಥಾನದ ಬಗ್ಗೆ, ಗುರುಗಳ ಬಗ್ಗೆ ಮೇನ್ ಪಾಯಿಂಟು. ದೇವರು ಬಂದು ಮಾತಾಡಲ್ಲ, ಗುರುಗಳೇ ಮಾತಾಡೋದು. ಹಾಗಾಗಿ ಗುರುಗಳನ್ನೇ ನಂಬಿದ್ದು ನಾನು, ದೇವರಿಂತ ಹೆಚ್ಚು ಗುರುಗಳು ನಂಬಿದ್ದು. ಹಾಗಾಗಿ ನನಗೆ ತುಂಬ ಒಳ್ಳೆಯದಾಗಿದೆ. ನಮಸ್ಕಾರ.
ನಮಸ್ತೆ ಅಮ್ಮ.